ಈ ಸಿನಿಮಾದಲ್ಲಿ ಏನಂತಂದರೆ, ಅವಳೆ ಕಾಂಚನ ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಿರುವಂತಹ ಡೈರೆಕ್ಟ್ರು ಮಂಡ್ಯ ನಾಗರಾಜ್ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಅಭಿನಯಿಸಿ ಅಭಿನಯಿಸುತ್ತಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ನಾಗಣ್ಣ ಅಂತ. ಈ ಸಿನಿಮಾಲಿ ನನಗೆ ಮೊದಲು ಚಾನ್ಸ್ ಕೊಟ್ಟಿದ್ದು ಮಂಡ್ಯ ನಾಗರಾಜ್ ಸರು. ಇದಕ್ಕೂ ಮುಂಚೆ ನಾನು ತುಂಬ ಸಪೋರ್ಟಿಂಗ್ ಲೀಡಲ್ಲಿ ವರ್ಕ್ ಮಾಡಿದ್ದೆ, but as a heroine this is my first movie. ನನಗೆ ಈ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ, ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತೀನಿ ಅಂತ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಈ ಸಿನಿಮಾನ ನನ್ನ ಕೈ ಕೊಟ್ಟಿದ್ದಕ್ಕೆ thank you so much. ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ, ಪರಿವಾರ ಸಮೇತವಾಗಿ ಕೂತ್ಕೊಂಡು ನೋಡೋವಂಥ ಸಿನಿಮಾ. ಅಂದರೆ ಎಲ್ಲ ಎಲ್ಲ ಟೈಪ್ಸ್ ಆಫ್ ಜಾನರ್ಸು ಇದರಲ್ಲಿದೆ. ಹಾರರ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಗೆ ಏನೇನೆಲ್ಲ ಬೇಕು ಅದೆಲ್ಲ ಈ ಸಿನಿಮಾದಲ್ಲಿದೆ. ಸೊ ದಯವಿಟ್ಟು ಯಾರೂ ಮಿಸ್ ಮಾಡದೆ ಪರಿವಾರ ಸಮೇತವಾಗಿ ಥಿಯೇಟ್ರಲ್ಲಿ ಕೂತ್ಕೊಂಡು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ನನ್ನ ಕೆರಿಯರಲ್ಲಿ ಏಳನೇ ಸಿನಿಮಾ. ನಾನು ನಾಗರಾಜಣ್ಣ ಫಸ್ಟು ಯಾರು ಅವಳು ಅಂತ, ನಾನು ಒಂದು ಹಳ್ಳಿ ಊರಲ್ಲಿ ಹುಟ್ಟಿ ನಮಗೆ ಯಾವುದು ಸಿನಿಮಾ ಗಾಳಿ ಗಂಧ ಏನು ಗೊತ್ತಿರಲಿಲ್ಲ. ನಮ್ಮನ್ನ ತಂದು ಯಾರವಳು ಅನ್ನೋ ಸಿನಿಮಾದಲ್ಲಿ ಪ್ರಮೋದ್ ಸರು ನಾವು ಎಲ್ಲ ಹೀರೋ ಆಗಿ ಕ್ಯಾರೆಕ್ಟರ್ನ ಮಾಡಿಸಿದ್ರು. ನಂತರ ಅವ್ರದ್ದು ನಮ್ಮದು ಸ್ನೇಹ ಬೆಳೀತಾ ಬಂತು. ಆದಮೇಲೆ ಹಾರ್ ಆಶೆ ಅಂತ ಮಾಸ್ಟ್ರು ಥ್ರಿಲ್ಲರ್ ಮಂಜೂರ್ ಸರ್ ಜೊತೆಗೆ ನನಗೂ ಕೂಡ ಒಳ್ಳೆಯ ಕ್ಯಾರೆಕ್ಟರ್ನ ಕೊಟ್ಟರು ನಾಗರಾಜಣ್ಣ. ಅಲ್ಲಿ ಒಂದು ಸಂಬಂಧ ಬೆಳೆದು ಅವರು ನಾವು ಕೂಡ ಈಗ ಸಂಬಂಧಿಕರಾಗಿದ್ದೀವಿ. ನಮ್ಮ ಜೀವನ ಹೆಂಗಂತಂದ್ರೆ ಹನುಮಗೌಡ ಅಂತೇಳಿ ನಮ್ಮ ಹುಡುಗ, ನಮ್ಮ ಮಸ್ಕಿ ತಾಲೂಕಿನವರು, ಅವರು ನನ್ನ ಸಹಪಾಠಿಯಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ ಸಿನಿಮಾದಲ್ಲಿ. ನಮಗೂ ಯಾವುದು ಅಕ್ಷರ ಜ್ಞಾನ ಕೂಡ ಇಲ್ಲ. ನಮ್ಮ ಸರ್ ಹೇಳಿದ್ರು, ನೀವು ವಜ್ರಮುನಿ ತರನ ನಿಮ್ಮ ವಾಯ್ಸ್ ಕೇಳ್ತಾ ಇದೆ ಅಂತ. ನಿಜವಾಗ್ಲೂ ಸರ್, ತಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಒಂದು ಅಕ್ಷರ ಕೂಡ ನಂದು ಶಾಲೆಯಲ್ಲಿ ನೋಂದಣಿ ಆಗಿಲ್ಲ, ಓದು ಬರ ಏನೂ ಬರಲ್ಲ. ಆದ್ರೂ ಕೂಡ ನಾನು ಏಳು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದೀನಿ ಅಂದ್ರೆ ಶ್ರೀ ಆಂಜನೇಯ ತಾತ ಅವ್ರು ನಮ್ಮ ತಂದೆಯವರು, ಅವ್ರ ಆಶೀರ್ವಾದ ಮತ್ತೆ ನಿಮ್ಮಂತ ಎಲ್ಲ ಹಿರಿಯ ಹಿರಿಯರು ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ಮುಂದೆ ಇದೇ ಜೀವನ ಚೆನ್ನಾಗಿದ್ರೆ ನಾನು ಒಳ್ಳೆ ಸಿನಿಮಾದಲ್ಲಿ ಅಭಿನಯ ಮಾಡಕ್ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಸಿನಿಮಾ ಅಂತಂದ್ರೆ ತಮಗ್ ಗೊತ್ತಿರಂಗೆ, ಈ ಯಾಕಂದ್ರೆ ಹಿರಿಯರಿಗೆ ಗೊತ್ತಿದೆ ಸಿನಿಮಾ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದೀವಿ ಅಂತಂದ್ರೆ, ಬಹಳ ಕಷ್ಟ ಆಗಿದೆ. ಸೋಷಿಯಲ್ ಮೀಡಿಯಾ ಮತ್ತೆ ಯೂಟ್ಯೂಬ್ ಚಾನಲ್ಲು, ಈಗ ರೀಲ್ಸು, ಬೆಳಕರದ್ರಾಗ ಯಾರಾದ್ರೂ ಒಬ್ರು ಒಂದು ಮೊಬೈಲಲ್ಲಿ ಏನಾದ್ರೂ ಹಾಕ್ಬಿಟ್ರೆ ಬೆಳಕರಷ್ಟಿಗೆ ಸ್ಟಾರ್ ಆಗ್ತಾರೆ. ನಾಗರಾಜಣ್ಣ ಅವ್ರು ಹೇಳಿದ್ರು ಹದಿನೆಂಟನೇ ಸಿನಿಮಾ, ಇವತ್ತಿಗೂ ಕೂಡ ಆ ಜಂಬ ಕೂಡ ಇಲ್ಲ, ಆ ಹಾಮು ಇಲ್ಲ. ಇವತ್ತಿಗೂ ಸಿಂಪಲ್ ಆಗಿ ಇರ್ತಕ್ಕಂಥ ಮನುಷ್ಯ ಹದಿನೆಂಟು ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ. ಹಾಗಾಗಿ ಪ್ರತಿನಿತ್ಯ ಸಿನಿಮಾನೇ ಉಸಿರು, ಸಿನಿಮಾನೇ ಜೀವನ ಅಂತ ನಡ್ಕೊಂಡಿರೋರಿಗೆ ಆ ಭಗವಂತ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ, ಕೈ ಇಟ್ಟೇ ಇಡ್ತೇನೆ ಅನ್ನೋದೊಂದು ಆಸೆ ಇದೆ. ಎಲ್ಲರೂ ಕೂಡ ನಾಗರಾಜಣ್ಣ ನಾವು ಕೂಡ ತಮಗೆ ಸಪೋರ್ಟ್ ಆಗಿದ್ದೇ ಇರ್ತೀವಿ. ಸಿನಿಮಾಕ್ಕೆ ಒಳ್ಳೇದಾಗ್ಲಿ, ಮುಂದೆ ಯಶಸ್ವಿ ಕಾಣ್ಲಿ, ಹಲವಾರು ಸಿನಿಮಾ ಮಾಡೋಂಥ ಅವಕಾಶ ನಿಮಗೆ ಬರಲಿ ಅಂತೇಳಿ ಮಾತಾಡಲು ಈ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಏನಾದ್ರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ ಅಂತೇಳಿ ಹಿರಿಯರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜನಾರ್ದನ್ ಅಂತ.
ಜನಾರ್ದನ್ ಅಂತ ಹೀರೋ ಮಾಡಿದ್ದಾರೆ ಇವರು. ಮತ್ತು ಪ್ರಿಯಾ ನಾಗಣ್ಣ ಅಂತ ಅವರು ಹೀರೋಯಿನ್ ಮಾಡಿದ್ದಾರೆ. ಮತ್ತು ನಿತ್ಯ ಅಂತ ಅವರು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮತ್ತು ಹರಿಣಿ ಅಂತ ಆ ಕಡೆ ಲಾಸ್ಟಲ್ಲಿರೋರು, ಅವರು ಸೆಕೆಂಡ್ ಹೀರೋಯಿನ್ ಮಾಡಿದ್ದಾರೆ. ಇದರ ಮಧ್ಯ ನಮ್ಮ ಮಂಡ್ಯದವರೇ ಶಂಕರೇಗೌಡ ಅಂದ್ಬಿಟ್ಟು, ಅಣ್ಣ ಎಲ್ಲಿದ್ದೀರಿ ಶಂಕರಣ್ಣ? ಒಂದು ವಿಷಯ ಮೇಡ ಶಂಕರಣ್ಣ ಅಂದ್ಬಿಟ್ಟು ಅವರು ನಮ್ಮ ಸೀನಿಯರ್ ಮಂಡ್ಯದಲ್ಲಿ. ಅವರು ತಿಥಿ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದರು. ತಿಥಿ ಸಿನಿಮಾ ಕೆಲವು ಸಿನಿಮಾಗಳೆಲ್ಲ ಮಾಡಿದ್ದಾರೆ, ಅವರು ಸೀನಿಯರು, ಅವರು ಇದ್ದಾರೆ. ಮತ್ತು ರಂಗಸ್ವಾಮಿ ಅವರು ಅಂತ ಬನ್ನೂರು ಇದ್ದಾರೆ, ನಮ್ಮ ರಂಗಸ್ವಾಮಿ ಅವರು ಹಿಂದೆ ಇದ್ದಾರೆ ಅವರು. ಎಲ್ಲರೂ ಟೋಟಲಾಗಿ ನಮ್ಮದು ಒಂದು ಟೀಮ್ ಇದೆ, ಹಾಗಾಗಿ ಎಲ್ಲ ನಾವು ಟೀಮೆಲ್ಲ ಸೇರಿಕೊಂಡು ಈ ಪಿಕ್ಚರ್ ಮಾಡಿದ್ದೀವಿ. ಮ್ಯೂಸಿಕ್ ಡೈರೆಕ್ಟರ್ ಕುಮಾರಸ್ವಾಮಿ ಅಂತ ಅವರು ಇದ್ದಾರೆ, ಕುಮಾರಸ್ವಾಮಿ ಅವರು ಇದ್ದಾರೆ ಸರ್. ಹಾಡಿಲ್ಲ ಸರ್, ಫೈಟ್ ಇದೆ, ಫೈಟ್ ಇದೆ, ಹಾಡು ಹಾಡಿಲ್ಲ. ಮರ್ಡ್ರು, ಆರ್ ಆರು ಎಲ್ಲ ಇದೆ ಸಿನಿಮಾದಲ್ಲಿ. ರಿಲೀಸು ಏಪ್ರಿಲಲ್ಲಿ ಮಾಡಬೇಕಂತ ಪ್ಲಾನ್ ಮಾಡ್ತಾಯಿದ್ದೀವಿ ಸರ್. ಅಪೂರ್ವ ಅವರು ನಮ್ಮ ಸೀನಿಯರ್ ಆರ್ಟಿಸ್ಟ್ ಇದ್ದರು, ಅವರು ಬರಬೇಕಾಗಿತ್ತು, ಬರಲಿಲ್ಲ. ವೇದಿಕೆಗೂ ಕೂಡ ಕೆಲವರೆಲ್ಲ ಬರಬೇಕಾಗಿತ್ತು. ನಮ್ಮ ಚೇಂಬರಲ್ಲಿ ಇವತ್ತೇ ಮೀಟಿಂಗ್ ಇರೋದ್ರಿಂದ ಕೆಲವರೆಲ್ಲ ಬರೋಕ್ಕಾಗಲಿಲ್ಲ, ಹಾಗಾಗಿ ಕ್ಷಮೆ ಇರಲಿ. ಅವಳೆ ಕಾಂಚನ ಒಂದು ಒಂದು ಸಾಂಸಾರಿಕ ಚಿತ್ರ ಇದು. ಇದರಲ್ಲಿ ಲವ್ ಸೆಂಟಿಮೆಂಟು, ಕೆಲವು ಫ್ಯಾಮಿಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ವಾದ ವಿವಾದಗಳು ನಡೀತದೆ ಫ್ಯಾಮಿಲಿನಲ್ಲಿ, ಸಂಸಾರದಲ್ಲಿ. ಒಂದು ಎರಡು ಫ್ಯಾಮಿಲಿ ಇರುತ್ತೆ ಒಂದು ಊರಿನಲ್ಲಿ.
ಒಬ್ಬ ಯಜ ಊರ ಗೌಡನ ಮಗ ಇನ್ನೊಬ್ಬ ಊರ ಗೌಡನ ಮಗಳನ್ನ ಲವ್ ಮಾಡ್ತಿರ್ತಾನೆ. ಅದು ಇವ್ರಿಗೆ ಅವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ವಿರೋಧ ಮಾಡ್ತಾರೆ. ಈ ವಿರೋಧಗಳ ನಡುವೆ ನಡೆಯುವಂಥ ಒಂದು ಕಥೆನೇ ಇದು ಅವಳೆ ಕಾಂಚನ ಅಂತ. ಮುಂದೆ ಏನಾಗುತ್ತೆ ಅನ್ನೋದು ಸಿನಿಮಾದಲ್ಲಿ ಹೇಳಬೇಕಾಗತ್ತೆ. Thank you sir.
ಏನು ಹೇಳ್ಬೇಕಂತಂದರೆ, ಎಲ್ಲರೂ ಕನ್ನಡ ಫಿಲಮ್ನ ನೋಡಿ ಅಂತ ಕೇಳ್ಕೊತೀನಿ. ಏನಕ್ಕಂದರೆ ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೆ. ಲಾಸ್ಟ್ ಮಂತ್ ಒಂದು ಮೂವಿ ರಿಲೀಸ್ ಆಯಿತು. ನಮ್ಮ ಥಿಯೇಟರ್ ಕನ್ನಡ ಮೂವಿಯಲ್ಲಿ ಜನ ಇಲ್ಲ. ಪಕ್ಕದ ಫಿಲಮು ತೆಲುಗು ಮೂವಿ, ಎಷ್ಟು ಜನ ಇದ್ದಾರೆ ಅಂತಂದರೆ ಬೇಜಾರಾಗುತ್ತೆ ಅದೆಲ್ಲ ನೋಡೋದಕ್ಕೆ. ಸೊ ಎಲ್ಲರೂ ಕನ್ನಡ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮದು ಹೊಸ ಟೀಮ್ ಇದೆ. ಹೊಸಬ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಾವು ಆಚೆ ಬರ್ಬೋದು, ಇನ್ನೂ ಚೆನ್ನಾಗಿ ಬೆಳಿಬೋದು. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.
ನನ್ನ ಹೆಸರು ನಿತ್ಯ ಅಂತ. ನಾನು ಮೊದಲನೇ ಸಿನಿಮಾ ಮಾಡ್ತಾ ಇರೋದು. ಈ ಅವಕಾಶ ಮಾಡಿಕೊಟ್ಟಿರೋ ನಾಗರಾಜ್ ಸರ್ಗೆ ಮನ್ ಧನ್ಯವಾದಗಳು. ಎಲ್ಲರೂ ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿ, ನಮ್ಮನ್ನು ಬೆಳೆಸಿ. Thank you all.
ನಾನು ರಾಮಚಂದ್ರ ಕುಲಕರ್ಣಿ ಅಂತ, ಚಲನಚಿತ್ರ ವಿತರಕರು. ಅವಳೇ ಕಾಂಚನ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಹಾಗೂ ಚಿತ್ರತಂಡಕ್ಕೂ ಹಾಗೂ ಇಡೀ ಮಾಧ್ಯಮಕ್ಕೂ ಹಾಗೂ ಇವತ್ತು ಎಲ್ಲ ಆಗಮಿಸಿದಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇವು ನಮ್ಮ ಮಂಡ್ಯ ನಾಗರಾಜ್ ಅವರು ಇವತ್ತು ಹದಿನೆಂಟನೇ ಪಿಕ್ಚರ್ ಮಾಡಿದ್ದಾರೆ. ತುಂಬ ಸರಳ ವ್ಯಕ್ತಿ. ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೇವೆ. ಅವರು ಹಿಂದಿನ ಪಿಕ್ಚರ್ ಕೂಡ ನಾವೇ ರಿಲೀಸ್ ಮಾಡಿದ್ದೇವೆ, ಅವಳ ರಹಸ್ಯ ಅಂತೇಳಿ. ಒಂದು ಒಂದು ಹಾರರ್ ಮೂವಿಯಿಂದ ಒಂದು ಸರಿ ಚೆನ್ನಾಗಿ ಹೋಯಿತು. ಅದೇ ರೀತಿ ಇದು ಒಂದು ಹಾರರ್ ಪಿಕ್ಚರ್ ಮಾಡಿದ್ದಾರೆ. ಕುಟುಂಬ ಸಮೇತವಾಗಿ ಒಂದು ನೋಡುವ ಕನ್ನಡ ಚಲನಚಿತ್ರ, ಎಲ್ಲರೂ ನೋಡಬೇಕು. ಹಾಗೂ ಮಾಧ್ಯಮದ ಸಹಕಾರ ಈ ಚಿತ್ರತಂಡ ಮೇಲೆ ಇರಲಿ ಅಂತ ಹೇಳಿ ನಾನು ಶುಭ ಹಾರೈಸುತ್ತಾ ಹಾಗೂ ಚಿತ್ರತಂಡಕ್ಕೆ ಇನ್ನೊಮ್ಮೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನನಗೆ ಸಿನಿಮಾದ ಇದು ಮೈಕ್ ನಡೀತಾ ಇದೆಯಾ? ನನಗೆ ಸಿನಿಮಾದ ಐವತ್ತು ವರ್ಷ ಆಗಲೂ ಹಾಗೆ ಹೀಗೆ ನನಗೆ ಸಿನಿಮಾದ ಐವತ್ತು ವರ್ಷದ ನಂಟಿರುವನು ನಾನು, ಆಯಿತಾ? ಈ ಸಿನಿಮಾ ಒಂದು ಹಾರರು ಮತ್ತು ಎಂಟರ್ಟೈನ್ಮೆಂಟ್ ಥರ ಕಾಣ್ತದೆ. ಅ- ಅದಾದ್ಮೇಲೆ ಮಂಡ್ಯ ನಾಗರಾಜರ ಹದಿನೆಂಟನೇ ಸಿನಿಮಾ. ಅವ್ರು ಮಂಡ್ಯದವರು. ಮಂಡ್ಯದವರು ಅಂದ್ರೆ ಆ ಭಾಷೆ ಶೈಲಿಯೇ ಸಿನಿಮಾದ ಚೆನ್ನಾಗಿ ಬಂದಿದೆ ಅಂತ ಕಾಣ್ತದೆ. ಈ ಈ ನಿಟ್ಟಿನಲ್ಲಿ ಈ ಸಿನಿಮಾಗೆ ಎಲ್ಲ ರೀತಿಯ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಕಾಂಚನ ಚಿತ್ರದ ತಂಡಕ್ಕೂ, ಹಾಗೆ ನಮ್ಮ ಜೊತೆ ಇವತ್ತು ತುಂಬ ಖುಷಿ ಏನು ಅಂದರೆ ಹಿರಿಯ ಪತ್ರಕರ್ತರ ಜೊತೆ ಕೂತ್ಕೊಂಡಿದ್ವಿ, ಪಕ್ಕದಲ್ಲಿ ಹಿರಿಯ ನಿರ್ಮಾಪಕರು ಶಿಲ್ಪಶ್ರೀ ಕೂತ್ಕೊಂಡಿದ್ದಾರೆ, ಎಲ್ಲರ ಜೊತೆ ನಾವು ವೇದಿಕೆಯನ್ನು ಹಂಚಿಕೊಂಡಿದ್ವಿ. ತುಂಬ ಸಂತೋಷ ಆಗ್ತಿದೆ. ನನಗೆ ಮಂಡ್ಯ ನಾಗರಾಜ್ ಅವರು ನೆನಪಾಗೋದು ಒಂದು ತರ್ಟಿ ಫೈವ್ ಇಯರ್ಸ್ ಹಿಂದೆ ಕತೆ ಅದು. ಅವರು ನಮ್ಮೂರ ರಾಮಾಯಣ ಸಿನಿಮಾ ಮಾಡುವ ಸಂದರ್ಭ, ಸಂತೋಷ್ ಹೋಟ್ಲ್ ಕೆಳಗೆ ಅವರೊಂದು ಯೂನಿಟ್ ಇಟ್ಕೊಂಡು ಸಿನಿಮಾಕ್ಕೆ ಅವಾಗ ಆ ಸಂದರ್ಭದಲ್ಲಿ ಮಂಡ್ಯದಿಂದ ಬಂದು ಸಿನಿಮಾನೇ ಜೀವನ ಅಂತ ಆವತ್ತಿನಿಂದ ಇವತ್ತಿನವರೆಗೆ ಮಂಡ್ಯ ನಾಗರಾಜ್ ನಾನು ಏನು ನೋಡ್ತಾ ಇದ್ದೀನಿ ಒಂದು ಚೂರು ಬದಲಾವಣೆ ಇಲ್ಲ, ಅವರ ವ್ಯಕ್ತಿತ್ವದಲ್ಲಿಲ್ಲ, ಅವರ ಬಾಡಿಯಲ್ಲೂ ಇಲ್ಲ, ಆಮೇಲೆ ಜೇಬಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಆದರೆ ಆವತ್ತಿಂದ ಇವತ್ತಿನವರೆಗೂ ಅವ್ರು ನೋಡುವಾಗ ನನಗೊಂದು ಖುಷಿ ಆಗೋದು ಏನಂದ್ರೆ, ಸಿನಿಮಾ ಓಡುತ್ತೋ ಬಿಡುತ್ತೋ, ಜನರು ಗೆಲ್ಲಿಸ್ತಾರೋ ಇಲ್ವೋ ಅದು ಗೊತ್ತಿಲ್ಲ ಅವರಿಗೆ, ಬಟ್ ನಾನು ನಿರಂತರವಾಗಿ ಸಿನಿಮಾವನ್ನ ಮಾಡಬೇಕು ಅಂತ ಹಠ ತೊಟ್ಟು ಸಿನಿಮಾ ಮಾಡ್ತಾರಲ್ಲ, ಅದಕ್ಕೆ ನಾವು ಅವ್ರನ್ನ ಅಭಿನಂದಿಸಲೇಬೇಕು. ಆಮೇಲೆ ಸಿನಿಮಾ ಸಿನಿಮಾ ಯಾವುದೇ ಸ್ವಾರ್ಥ ಇಲ್ಲದೆ, ಅಂದ್ರೆ ಕೆಲವರು ಸಿನಿಮಾ ಒಂದೊಂದು ಉದ್ದೇಶಕ್ಕೋಸ್ಕರ ಮಾಡ್ತಾರೆ. ಅವರ ನಲ್ವತ್ತು ವರ್ಷ ಜರ್ನಿ ಅಂತ ಅನ್ಕೋತೀನಿ ನಾನು, ಸಿನಿಮಾದು ಜಾಸ್ತಿನೇ ಆಗಿದೆ, ಹದಿನೆಂಟು ಸಿನಿಮಾ ಮಾಡಿದ್ದಾರೆ. ಬಟ್ ಒಂದಲ್ಲ ಒಂದು ಸಿನಿಮಾವನ್ನು ಅವ್ರು ಮಾಡ್ಕೊಂಡು ಹೋಗುವಾಗ ಸಿನಿಮಾದಲ್ಲಿ ಏನಾದರೂ ಪ್ರತಿಫಲ ಸಿಗಲೇಬೇಕು. ಪ್ರತಿಫಲ ಸಿಗುವಾಗ ಆಗ್ಬೇಕಾದ್ರೆ ಪ್ರೇಕ್ಷಕರು ಸಿನಿಮಾವನ್ನು ನೋಡಬೇಕು, ಸಿನಿಮಾವನ್ನು ಗೆಲ್ಲಿಸಬೇಕು. ಅವಾಗ ಮಂಡ್ಯ ನಾಗರಾಜ್ ಅವರು ಅವ್ರು ಎಷ್ಟೇ ಯಶಸ್ಸು ಸಿಕ್ಕಿದ್ರು ಕೂಡ ವ್ಯಕ್ತಿತ್ವ ಬದಲಾಗಲ್ಲ ಅವ್ರದ್ದು, ಹೀಗೇನೆ ಇರ್ತಾರೆ. ಆದ್ರೆ ಒಳ್ಳೆ ಒಳ್ಳೆ ಸಿನಿಮಾಗಳು ಇನ್ನಷ್ಟು ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನಂದು. ಹಾಗೆ ನನಗೆ ಇವತ್ತು ಸಿನಿಮಾ ಟೈಟಲ್ ನೋಡಿದಾಗ ನನಗೆ ಅನಿಸಿದ್ದು, ಶಂಕರ್ ನಾಗ್ ಸರ್ ಅಭಿನಯ ಮಾಡಿದಂಥ ಸಿ ಬಿ ಶಂಕರ್, ನಾವು ಪ್ರಾರಂಭದಲ್ಲಿ ಹೆಜ್ಜೆ ಇಟ್ಟ ಆ ಸಿನಿಮಾ ಅದು, ಆ ಕಾಂಚನ ಸಾಂಗ್ ನನಗೆ ನೆನ್ ನೆನಪಾಗ್ತಾ ಇದೆ. ಒಂದು ಅವಳೇ ಕಾಂಚನ ಸಿನಿಮಾ ಟೈಟ್ಲ್ ಅಂತೂ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಫ್ಯಾಮಿಲಿ ಸೆಂಟಿಮೆಂಟ್ ಹೇಳಿದ್ದಾರೆ, ಫ್ಯಾಮಿಲಿ ಸೆಂಟಿಮೆಂಟ್ ಜೊತೆ ಹಾರರ್ ಟಚ್ನು ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಜೊತೆ ಇರುವಂಥ ಒಂದು ಮೂರ್ನಾಲ್ಕು ಜನ ಓಲ್ಡ್ ಆರ್ಟಿಸ್ಟ್ಗಳನ್ನ ಬಿಟ್ಟರೆ ಬಾಕಿ ಹೊಸ ಕಲಾವಿದರನ್ನ ಹಾಕೊಂಡು ಸಿನಿಮಾ ಮಾಡಿದ್ದಾರೆ. ಅದರಿಂದ ಮಂಡ್ಯ ನಾಗರಾಜ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಉಪಸಮಿತಿ ಸದಸ್ಯರೂ ಕೂಡ ಹೌದು. ಆದ್ರಿಂದ ಅವರು ಮಾಡುವಂಥ ಈ ಸಿನಿಮಾಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಂದ ಹಾಗೂ ಎಲ್ಲ ಪ್ರೇಕ್ಷಕರಿಂದ ಅವರಿಗೆ ಸಪೋರ್ಟ್ ಸಿಗಬೇಕು, ಅವರ ಸಿನಿಮಾಕ್ಕೆ ಯಶಸ್ವಿ ಸಿಗಲಿ, ಯಶಸ್ವಿ ಆಗಲಿ ಅಂತ ಹೇಳುತ್ತಾ, ಹಾಗೆ ಅವರ ಚಿತ್ರತಂಡಕ್ಕೂ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಂಡ್ಯ ನಾಗರಾಜು ನಮ್ಗೆ ತುಂಬ ಹಳಬರು. ನಮ್ಮ ಚೇಂಬರಲ್ಲಿ ಏನಿದ್ರು ನಮ್ಮ ಜೊತೆಗಿರ್ತಾರೆ. ಅವರು ಸುಖ ದುಃಖದಲ್ಲಿ ನಾವು ಭಾಗಿಯಾಗಬೇಕು. ಅವಳೆ ಕಾಂಚನ, ಅವ್ರಿಗೆ ಕಾಂಚನ ಚೆನ್ನಾಗಿ ಹರಿದು ಬರಲಿ.
ಹದಿನೆಂಟು ಸಿನಿಮಾ ಮಾಡೋದು ಏನು ಸುಮ್ಮನೆ ಅಲ್ಲ, ನೂರ ಎಂಬತ್ತು ಮದುವೆ ಮಾಡ್ದಂಗೆ ಹದಿನೆಂಟು ಸಿನಿಮಾ ಮಾಡಿದ್ದಾರೆ. ಒಂದು ಸಿನಿಮಾ ಒಂದು ಹತ್ತು ಹದಿನೈದು ಮದುವೆ ಮಾಡ್ದಂಗೆ ಇರುತ್ತೆ. ಆ ಥರ ಜನಕ್ಕೆ ಊಟ, ತಿಂಡಿ, ಕಾಫಿ, ಅವ್ರು ಹೋಗಿ ಬರೋಕ್ಕೆ ದುಡ್ಡು, ಕನ್ವೀನಿಯನ್ಸು, ಅವ್ರ ಬಟ್ಟೆ, ವೇಷಭೂಷಣ, ಮೇಕಪ್ಪು. ಒಂದು ಮದುವೆಲಿ ಮೇಕಪ್ ಮಾಡೋಕ್ಕೆ ಸುಸ್ತಾಗ್ಬಿಡ್ತೀವಿ ನಾವು ಮೇಕಪ್ ಕರ್ಕೊಂಬಂದು. ಇವರು ಆ ಥರ ಹದಿನೆಂಟು ಪಿಕ್ಚರ್ ಮಾಡಿದ್ದಾರೆ. ಅವ್ರಿಗೆ ಕಲಾದೇವಿ ಎಲ್ಲ ಕೌಂಟ್ ಮಾಡಿ ಒಟ್ಟಿಗೆ ಬರ್ತದೆ. ಈಗ ಇಂಡಸ್ಟ್ರಿ ಒಂದು ಎರಡು ಮೂರು ತಿಂಗಳಿಂದ ನಮ್ಮ ಕನ್ನಡ ಚಿತ್ರೋದ್ಯಮಕ್ಕೆ ಒಂದು ಸ್ವಲ್ಪ ಏನದು ಒಂದು ಅಂಶ ಬಂದಿದೆ. ತಿರ್ಗಾ ಇದು ಆವಾಗ ಅವಾಗ ಮಾಮೂಲು. ನಾನು ಎಪ್ಪತ್ತಾರನೇ ಇಸ್ವಿಯಿಂದ ಇಂಡಸ್ಟ್ರಿಲಿದ್ದೀನಿ. ಈ ಥರ ಆಗುತ್ತೆ ಆವಾಗವಾಗ, ಈ ಕರೋನಾ ಅವೆಲ್ಲ ಬಂದಂಗೆ. ಬಟ್ ನಾವು ಭರವಸೆ ಕಳ್ಕೊಂಡಿರ, ವೆಯ್ಟ್ ಮಾಡಿ. ಈಗ ನೋಡಿ, ನಮ್ಮ ಕಾಲದಲ್ಲಿ ಬರೀ ಥಿಯೇಟ್ರೆ, ಥಿಯೇಟ್ರಲ್ಲೇ ದುಡ್ಡು ಬರ್ತಾಯಿತ್ತು. ನಾವು ಥಿಯೇಟ್ರನ್ನೇ ದೇವಸ್ಥಾನ ಅಂತ ದೇವಸ್ಥಾನ ಕೈ ಥಿಯೇಟ್ರ್ ಕೈ ಮುಗಿತಾ ಇದ್ರಿ. ಎಲ್ಲಪ್ಪ ದೇವಸ್ಥಾನ ಕಾಣ್ತಾ ಇಲ್ಲ ಅಂದರೆ, ಇಲ್ಲಪ್ಪ ಥಿಯೇಟ್ರ್ ದೇವಸ್ಥಾನ, ನಾವು ಸಿನಿಮಾದವರು ಅಂತ ಇದ್ರಿ. ಆಮೇಲೆ ಹಂಗೆ ಆಡಿಯೋ ಶುರುವಾಯಿತು, ಆಡಿಯೋ ಸ್ವಲ್ಪ ದುಡ್ಡು ಬಂತು. ಆಮೇಲೆ ಈ ಟಿ ವಿ, ಟಿ ವಿಗೆ ಹಾಕೋರು, ಟಿ ವಿ ಬಂತು. ಆಮೇಲೆ ಫ ಇದಕ್ಕೆ ಅದಕ್ಕೆ ಅದು ಇದರಲ್ಲಿ ಹಾಕೋರು ಮಧ್ಯದಲ್ಲಿ ಮಡ್ರಾ ಡೆಲ್ಲಿಲಿ. ಆವಾಗ ಸ್ವಲ್ಪ ದುಡ್ಡು ಬರೋಕ್ಕೆ ಶುರುವಾಯಿತು. ಆಮೇಲೆ ವಿಡಿಯೋದು ಅವೆಲ್ಲ ಈ ಥರ ಒಂದೊಂದೇ ಬಂತು. ಆಮೇಲೆ ಈಗ ನೋಡ್ತೀರಿ ಆ ಸ್ಯಾಟ್ಲೈಟು, ಮೊಬೈಲು, ಓ ಟಿ ಟಿ ಬೇಜಾನ್ ದುಡ್ಡು ಬರ್ತದೆ. ಬಟ್ ಆಗ ನಾವೆಲ್ಲ ಕಳ್ಕೊಂಬಿಟ್ರಿ, ಆ ರೈಟ್ಸ್ ಎಲ್ಲ ಕೊಟ್ಬಿಟ್ಟಿದ್ರಿ. ಅದಕ್ಕೆ ಪ್ರೊಡ್ಯೂಸರ್ಸ್ಗೆ ಒಂದು ಕಿವಿ ಮಾತು ಏನು ಹೇಳ್ತೀನಿ ಅಂದರೆ, ಒಂದೊಂದೇ ಕೊಡಿ, ಒಂದೊಂದೇ ಕೊಡಿ, ಒಂದೊಂದು ಇಟ್ಕೊಂಡಿರಿ, ಒಂದು ಲಾಕ್ ಮಾಡ್ಕೊಳ್ಳಿ. ಹೇಳ ಯಾವಾಗ ಏನು ಬರುತ್ತೆ ಹೇಳೋಕ್ಕಾಗಲ್ಲ. ಆಮೇಲೆ ಇದು ಟೆಂಪ್ರರಿ. ಇದು ಎಲ್ಲ ಪಿಕ್ಚರ್ಗಳು ನೋಡಿ, ಆ ಕಾಲದಲ್ಲಿ ನಮ್ಮ ಒಂದು ಮೊಟ್ಟೆಯ ಕತೆ ಅಂತ ಅತಿ ಕಮ್ಮಿ ಬಡ್ಜೆಟ್ಟು ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಆಯಿತು. ನಮ್ಮ ಕಾಲದಲ್ಲಿ ರಣಜಿತ ಅಂತ ನಮ್ಮ ಕೆ ವಿ ಜಯರಾಮರು ಮಾಡೋರು. ಚಿಕ್ಕ ಚಿಕ್ಕ ಪಿಕ್ಚರ್ಗಳು ಗೆದ್ದಿದೆ, ಬರೀ ದೊಡ್ಡ ಪಿಕ್ಚರ್ನ ಉದ್ಯಮ ಉಳಿ ಉಳಿದಿಲ್ಲ, ಚಿಕ್ಕ ಚಿಕ್ಕ ಪಿಕ್ಚರ್ಗಳಿಂದ ಉದ್ಯಮ ಉಳಿತದೆ. ಸ್ವಲ್ಪ ಪೇಷನ್ಸಲ್ಲಿ. ಆಮೇಲೆ ಜನ ಬರ್ತಿಲ್ಲ ಅಂತ ನಾವು ಇದು ಮಾಡೋಕ್ಕಾಗಲ್ಲ, ಬರ್ತಾರೆ ಜನ. ಮೊದಲಿಗಿಂತ ಜನ ಸಿನಿಮಾ ನೋಡ್ತಾವ್ರೆ. ಬಟ್ ಎಲ್ಲಿ ನೋಡ್ತಾವ್ರೆ? ಓ ಟಿ ಟಿಲಿ, ಮೊಬೈಲಲ್ಲಿ. ಆಮೇಲೆ ಜನ ಹೆಂಗೆ ಗೊತ್ತಾ, ಸ್ವಲ್ಪ ದಿವಸ ಒಂದು ರೀತಿ ಬೀಳ್ತಾರೆ, ಆಮೇಲೆ ಅದನ್ನು ಬಿಟ್ಬಿಡ್ತಾರೆ. ಅದು ಒಂದು ಕಾಲ ಬರ್ತದೆ ನೋಡಿ, ಮೊಬೈಲಲ್ಲಿ ನೋಡಲ್ಲ, ಬೇಜಾರಾಗ್ಬಿಡ್ತಾರೆ. ಆವಾಗ ತಿರ್ಗಾ ಥಿಯೇಟ್ರಿಗೆ ಬರ್ತಾರೆ. ಈಗಲೂ ಚೆನ್ನಾಗಿ ಟಾಕ್ ಬಂದಮೇಲೆ ಥಿಯೇಟ್ರಿಗೆ ಬರ್ತಾರೆ. ಈಗ ಆವಾಗ ನಮ್ಗೆ ಅರವತ್ತು ಪೈಸಾ ಕೊಟ್ಬಿಟ್ರೆ, ಐವತ್ತು ಪೈಸಾ ಕೊಟ್ಬಿಟ್ರೆ ಪಿಕ್ಚರು, ಇವತ್ತು ಐನೂರು ರೂಪಾಯಿ ಬೇಕು ಒಂದು ಪಿಕ್ಚರ್ಗೆ. ಹಂಗೆ ಎಲ್ಲ ಕಾಲ ಬರ್ತದೆ. ನಮ್ಮ ನಾಗರಾಜ್ಗೆ ಒಳ್ಳೇದಾಗಲಿ. ವೇದಿಕೆ ಮೇಲೆ ಇರೋರೆಲ್ಲರೂ ನಮಗೆ ನಮ್ಮ ವಜ್ರಮುನಿ ಅಣ್ಣ ಅವರೆಲ್ಲ ಚೆನ್ನಾಗಿ ಇದು ಮಾಡ್ಯಾರೆ. ಹೀರೋ ಅವರು ಹೀರೋ ಅವರು ಇನ್ನೂ ಇದಾಗಲಿ, ಅವ್ರು ಹತ್ತಾರು ಪಿಕ್ಚರ್ ಮಾಡಿ ಅವ್ರಿಗೆ ಒಳ್ಳೇದಾಗಲಿ. ಹೀರೋಯಿನ್ ಅವ್ರಿಗೆ ಈ ಕಡೆ ಎಲ್ಲ ಇದ್ದಾರೆ ಎಲ್ಲ ಇದು. ಆಮೇಲೆ ನಮ್ಮ ನಾವೆಲ್ಲ ನಲವತ್ತು ವರ್ಷದ ಗೆಳೆಯರು, ನಮ್ಮ ಏಡುಕೊಂಡ ಸ್ವಾಮಿ ಜೊತೆಗಿದ್ದಾರೆ.
ಒಂದು ಬಲ ನಮಗೆ. ಇವರೆಲ್ಲ ನಾವೆಲ್ಲ ಆ ಕಾಲದಲ್ಲೆಲ್ಲ ಅನ್ನೋದು ಐವತ್ತು ಪೈಸೆ ಟಿಕೆಟ್ ಅವರು. ನಮ್ಮ ಪ್ರಿಂಟ್ ಕಾಲ ಇತ್ತು ಅವಾಗ. ಒಂದು ಪ್ರಿಂಟು ಓಡಿಸ್ಬಿಡ್ತಾ ಇದ್ರಿ, ಒಂದು ಐವತ್ತು ಅರವತ್ತು ಥಿಯೇಟ್ರ್ ಓಡೋದು, ಓಡಿ ಓಡಿ ಸಾಂಗು ಯಾವುದೋ ಒಂದು ಕಟ್ಟಾಗ್ಬಿಡೋದು. ಆ ಸಾಂಗ್ ಎತ್ತಿಕ್ಬಿಟ್ಟು ಐವತ್ತು ಪೈಸೆ ಇಲ್ಲ ನಲವತ್ತು ಪೈಸಾ ಸಾಂಗ್ ಇಲ್ಲ ಅಂತ ಹೇಳಾಕ್ತಾ ಇದ್ರಿ. ಇವಾಗ ಅದು ದುಡ್ಡುಗಳಿಗೆ ಬಂದ್ಬಿಟ್ಟಿದೆ. ಬಟ್ ಸಿನಿಮಾಗೆ ಸಾವಿಲ್ಲ, ಸಿನಿಮಾ ಬೇಕೇ ಬೇಕು ಮನುಷ್ಯನಿಗೆ. ಅತಿ ಕಮ್ಮಿ ಟೈಮಲ್ಲಿ ಕಮ್ಮಿ ದುಡ್ಡಲ್ಲಿ ರಿಲೀಫ್ ಕೊಡೋದು ಸಿನಿಮಾನೇ. ತಿರ್ಗಾ ಎದ್ದೇಳ್ತದೆ, ಏನದು ಕೊ ಮೈ ಕೊಡ್ಕೊಂಡು ಬರ್ತದೆ. ನಾವು ವೆಯ್ಟ್ ಮಾಡೋಣ, ಬಟ್ ನಮ್ಮ ಪ್ರಯತ್ನ ನಾವು ಮಾಡೋಣ. ಇದಕ್ಕೆ ಸಾಕ್ಷಿ ಸುಮಾರು ಜನ ಎಕ್ಸಾಂಪಲ್ ನಮ್ಮ ದ್ವಾರಕೀಶ್ ಅವರು ಹತ್ತೊಂಬತ್ತು ವರ್ಷ ಅವ್ರಿಗೆ ಯಾವ ಪಿಕ್ಚರು ಕೈ ಹಿಡಿಲಿಲ್ಲ. ನಾನು ಮದ್ರಾಸಿಂದ ಬಂದರೆ ಇಲ್ಲಿ ಸುಬ್ರಹ್ಮಣ್ಯ ನಗರ ಇರೋರು ಕರ್ಕೊಂಬಂದು ಬಿಡ್ತಾಯಿದ್ರು. ಲವ್ ಬಾರು ಟ್ರೈನಲ್ಲಿ ಬರ್ತದೆ ದುಡ್ಡು ಅನ್ನೋರು. ಅಯ್ಯೋ ಬಾಣ, ನೀನು ಆಟೋಕ್ಕೆ ದುಡ್ಡಿಲ್ಲ, ನೀನು ಒಳ್ಳೆ ಪಾಟಿಗೆ ಇದು ಮಾಡ್ತೀನಿ ಅಂತ ನಾನು ಬೈಕೊಂಬತ್ತಾ ಇದ್ದೆ. ಏನೋ ಗೊಣಗ್ತೀಯ ಅನ್ನೋರು. ನೋಡು ಟ್ರೈನಲ್ಲಿ ಬರ್ತದೆ ಅನ್ನೋರು. ಹ್ಞೂ ಆಯ್ತಣ್ಣ ಬಾಣ ಅಂತ ಇದ್ದೆ. ಹಂಗೆ ಆಪ್ತ ಮಿತ್ರ ಬಂತು, ಎಲ್ಲ ಡಿಸ್ಟ್ರಿಬ್ಯೂಟ್ರು ಅಡ್ವಾನ್ಸ್ ಕೊಟ್ಟು ಯಾರು ತೊಗೊಳ್ಳಿಲ್ಲ. ಫಸ್ಟ್ ದಿವಸ ನೋಡಿದ್ರೆ ಕಲೆಕ್ಷನ್ನೇ ಇಲ್ಲ, ಎರಡನೇ ದಿವಸ ಜನ ಇಲ್ಲ, ಮೂರನೇ ದಿವಸ ಜನ ಇಲ್ಲ. ಮಂಗಳವಾರ ನೋಡ್ತೀರಿ ಒಂದು ಎಲ್ಲ ಕಡೆ ಫುಲ್ಲು, ಎರಡನೇ ವಾರ ಫುಲ್ಲು, ಒಂದು ವರ್ಷ ಹೋಯ್ತು, ನಲವತ್ತೈದು ಕೋಟಿ ಬಂತು. ಹೇಳಲಿಲ್ಲೇನು ಟ್ರೈನಲ್ಲಿ ಬರ್ತದೆ ಅಂತ, ನಲವತ್ತೈದು ಕೋಟಿ ಹೆಂಗೆ ಮಗ ಎಣ್ಸಕ್ಕೆ ಬರ್ತದೇನೋ, ಮಿಷಿನ್ ಸಾಲಲ್ಲ ಕಣೋ ಅನ್ನೋರು. ಹಂಗೆ ಎಲ್ಲ ನೋಡಿದ್ದೀವಿ ಈ ಸಿನಿಮಾ ರಂಗದಲ್ಲಿ. ಅಂದರೆ ಕತ್ಲಾದ್ಮೇಲೆ ಬೆಳಕು ಬಂದಂಗೆ ಎಲ್ಲದಕ್ಕೂ ಆ ಥರ ಬರ್ತದೆ. ಸಿನಿಮಾ ಮೈ ಕೊಡ್ಕೊಂಡು ನಿಲ್ತದೆ. ಹದಿನೆಂಟು ಸಿನಿಮಾ ಮಾಡಿ ನಾಗರಾಜ್ ಅವ್ರಿಗೆ ನಾವು ಅವ್ರಿಗೆಲ್ಲ ಒಂದು ಇದು ಮಾಡಬೇಕು. ಈಗ ನಮ್ಮ ಚೇಂಬರಲ್ಲಿ ಹಲವಾರು ಇದು ಮಾಡ್ಕೊಂಡು ಈ ವರ್ಷ ಇದು ಮಾಡ್ತಾ ಇದ್ದೀರಿ. ಸಾಧಕರಿಗೆಲ್ಲ ಒಂದು ಗುರುತಿಸಿ ಅವ್ರಿಗೆ ಆ ಒಂದು ಪ್ರೋತ್ಸಾಹ ಒಂದು ಪ್ರೋತ್ಸಾಹ ಕೊಟ್ಟಾಗ ಇನ್ನೂ ಒಂದು ಹತ್ತು ಹದಿನೈದು ಪಿಕ್ಚರ್ ಮಾಡೋ ಉತ್ಸಾಹ ಸಿಗ್ತದೆ, ಉದ್ಯಮ ಉಳಿತದೆ, ನೂರಾರು ಜನ ಊಟ ಮಾಡ್ತಾರೆ, ಇಂಡಸ್ಟ್ರಿ ಬೆಳೀತದೆ. ನೋಡಿ, ಮೊನ್ನೆ ನಮ್ಮ ವಿಧಾನಸೌಧದಲ್ಲಿ ಫಂಕ್ಷನ್ ಆದಾಗ ಇವರು ಹೇಳಿದ್ರು, ನಮ್ಮ ಮಾನ್ಯ ಉಪಮಂತ್ರಿಗಳು, ಹದಿನೆಂಟು ಪರ್ಸೆಂಟು ನಮ್ಮ ಸಿ ರಾಷ್ಟ್ರದಲ್ಲಿ ರಾ ಕರ್ನಾ ಜನಸಂಖ್ಯೆ ಸಿನಿಮಾ ಮೇಲೆ ಡಿಪೆಂಡ್ ಆಗಿದ್ದಾರೆ, ಅದರಿಂದ ಊಟ ಮಾಡ್ತಾ ಇದ್ದಾರೆ. ನೂರಕ್ಕೆ ಹದಿನೆಂಟು ಜನ ಅಂದರೆ ನಾವೆಷ್ಟು ಪಾರ್ಟ್ ಲೆಕ್ಕ ಹಾಕೊಳ್ಳಿ, ಕಾಲು ಕಾಲು ಪಾರ್ಟಲ್ಲಿ ಅಂದರೆ ನಮ್ಮದು ಇದಿದೆ ಸಿನಿಮಾಗೆ. ನಾವು ಅದನ್ನು ಗುರುತಿಸ್ಕೊಂಡು ಅದನ್ನು ಬೆಳಗಿಸಿ ಸಹಕಾರ ಕೊಡಬೇಕು. ಆಮೇಲೆ ಫಸ್ಟ್ ಒಂದೇನಂದರೆ, ನಾವು ಸಿನಿಮಾ ಸಿನಿಮಾ ಬಿಟ್ಕೊಡ್ಬಾರ್ದು. ನಾವು ಸಿನಿಮಾ ಒಂದು ಜಾತಿ, ರಾಜ್ಕುಮಾರ್ ಅವ್ರು ಹೇಳ್ತಾ ಇದ್ರು ನಮ್ಮ ಅಣ್ಣವರು, ಒಂದು ಜಾತಿ ಒಂದು ಗಡ್ಡೆಯವ್ರು ನಾವು ಅಂತ ಸಿನಿಮಾದವರು. ಹಂಗೆ ನಮ್ಮಲ್ಲಿ ಸ್ವಲ್ಪ ಒಗ್ಗಟ್ಟಿದ್ದು ಈಗ ಮೊನ್ನೆ ನಾವು ಚರ್ಚೆ ಎಲ್ಲ ಮಾಡಿದ್ರಿ, ಎಲ್ಲ ಪ್ರೊಡ್ಯೂಸರ್ಸ್ ಕರೆದು. ಈಗ ನೆಕ್ಸ್ಟು ಡಿಸ್ಟ್ರಿಬ್ಯೂಟ್ರು, ಎಕ್ಸಿಬಿಟ್ರು, ಟೆಕ್ನಿಷಿಯನ್ಸ್ ಕರೆದು ಚರ್ಚೆ ಮಾಡ್ತೀರಿ. ಉದ್ಯಮನ ಮೇಲೆತ್ತಕ್ಕೆ ಇದು ಮಾಡ್ತೀರಿ. ಬಟ್ ಜೊತೆಗೆ ಎಲ್ಲರೂ ಸಹಕಾರ ಕೊಟ್ಟು ಇದು ಟೈಮ್ ಬೀಯಿಂಗ್ ಹಿಂಗಿದೆ ನೋಡಿ, ಈಗ ಎದ್ಬಿಡ್ತದೆ. ಈಗ ಮುಸ್ಲಿಮ್ಸ್ ಹಬ್ಬ ಆದಟ್ಟಿಗೆ ಕಲೆಕ್ಷನ್ ಶುರು ಆಗ್ಬಿಡ್ತದೆ. ಈಗ ಪಿಕ್ಚರ್ಗಳು ಒಳ್ಳೆ ಇದಾಗ್ಬಿಡ್ತದೆ I P L ಮುಗಿದೇಟ್ಗೆ.